ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ಶ್ರೀರಾಮನಿಗೆ ಸೀತಾದೇವಿಯ ವಿಯೋಗ ಕಾರಣ ಎಂಬ ಐವತ್ತೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ಅನಂತರ ಸುಮಂತ್ರನು ಲಕ್ಷ್ಮಣನಿಂದ ಪ್ರೇರಿಸಲ್ಪಟ್ಟವನಾಗಿ ಪೂರ್ವದಲ್ಲಿ ದೂರ್ವಾಸ ಮುನೀಶ್ವರನಿಂದ ಹೇಳಲ್ಪಟ್ಟ ವಾಕ್ಯಗಳನ್ನು ವಿಸ್ತಾರವಾಗಿ ಹೇಳಲುಪಕ್ರಮಿಸಿದನು. ಎಲೈ ಲಕ್ಷ್ಮಣ, ಪೂರ್ವದ ವೃತ್ತಾಂತವನ್ನು ಕೇಳು. ಮಹಾಮಹಿಮನು ಅತ್ರಿ ಮುನೀಶ್ವರನ ಕುಮಾರನು ಆದ ದೂರ್ವಾಸನು ವಸಿಷ್ಠಾಶ್ರಮದಲ್ಲಿ ಒಂದು ವರ್ಷ ಕಾಲ ವಾಸ ಮಾಡುತ್ತಿದ್ದನು. ಆಗ ನಿಮ್ಮ ತಂದೆಯಾದ ದಶರಥ ಮಹಾರಾಜನು ತನ್ನ ಪುರೋಹಿತನಾದ ವಸಿಷ್ಠ ಮುನೀಶ್ವರನನ್ನು ನೋಡಬೇಕೆಂಬ ಅಪೇಕ್ಷೆಯಿಂದ ವಸಿಷ್ಠಾಶ್ರಮಕ್ಕೆ ಹೋಗಿ ಬ್ರಹ್ಮ ತೇಜಸ್ಸಿನಿಂದ ಅಗ್ನಿಯ ಪ್ರಕಾರದಲ್ಲಿ ಪ್ರಜ್ವಲಿಸುತ್ತಿದ್ದ ವಸಿಷ್ಠ ಮುನೀಶ್ವರನನ್ನು ಆತನ ಎಡಪಾರ್ಶ್ವದಲ್ಲಿದ್ದ ದೂರ್ವಾಸ ಋಷಿಯನ್ನು ಕಂಡು ಅವರಿಬ್ಬರಿಗೂ ಅಭಿವಂದನೆಯನ್ನು ಮಾಡಿದನು. ಆಮೇಲೆ ಕೆಲವು ಹೊತ್ತು ಕಳೆದು ಸೂರ್ಯನು ಮಧ್ಯಾಹ್ನಕ್ಕೆ ಬಂದ ಸಮಯದಲ್ಲಿ ಅಂಜಲಿ ಹಸ್ತನಾಗಿ ತ್ರಿಕುಮಾರನಾದ ದೂರ್ವಾಸ ಋಷಿಯನ್ನು ಕುರಿತು, ಕಾಲತ್ರಯ ಜ್ಞಾನಿಗಳಾದ ದೂರ್ವಾಸರೇ, ನನ್ನ ಒಂದು ವಿಜ್ಞಾಪನೆಯನ್ನು ಕೇಳಿರಿ. ಮುಂದೆ ನಮ್ಮ ವಂಶವು ಎಷ್ಟು ಕಾಲವಿರುವುದು? ನನ್ನ ಕುಮಾರನಾದ ಶ್ರೀರಾಮನು ಎಷ್ಟು ಕಾಲ ರಾಜ್ಯಭಾರವನ್ನು ವಹಿಸುವನು? ಭರತ, ಶತ್ರುಘ್ನ, ಲಕ್ಷ್ಮಣರು ಎಷ್ಟು ಆಯಸ್ಸುಳ್ಳವರು? ಶ್ರೀರಾಮನಿಗೆ ಕುಮಾರರು ಎಷ್ಟು ಮಂದಿ? ಅವರ ಆಯುಷ್ ಪ್ರಮಾ ಆಯು ಪ್ರಮಾಣವೆಷ್ಟು? ಇದು ಇವನ್ನು ತಿಳಿಯಬೇ ತಿಳಿಯಬೇಕೆಂದು ಅಪೇಕ್ಷೆಯಿದೆ. ನನ್ನ ವಂಶದ ಗತಾಗತಗಳನ್ನು ನನಗೆ ಅರುಹಬೇಕು ಎಂದು ಕೇಳಿದನು. ಆಗ ದೂರ್ವಾಸ ಋಷಿಯು ಹೀಗೆಂದನು: ಎಲೈ ದಶರಥರಾಜನೇ, ಪೂರ್ವದಲ್ಲಿ ದೇವಾಸುರರ ಯುದ್ಧದಲ್ಲಿ ರಾಕ್ಷಸರು ದೇವತೆಗಳಿಂದ ಪೆಟ್ಟು ತಿಂದು ಭೃಗು ಋಷೀಶ್ವರನ ಪತ್ನಿಯನ್ನು ಆಶ್ರಯಿಸಿ ಆಕೆಯಿಂದ ಅಭಯವನ್ನು ಪಡೆದರು. ಆಗ ವಿಷ್ಣುವು ತೀಕ್ಷ್ಣವಾದ ಧಾರೆಯುಳ್ಳ ತನ್ನ ಚಕ್ರದಿಂದ ಭೃಗು ಪತ್ನಿಯ ಶಿರಸ್ಸನ್ನು ಛೇದಿಸಿದನು. ಈ ವೃತ್ತಾಂತವನ್ನು ಭೃಗುಮುನಿಯು ತಿಳಿದು ಕೋಪಿಸಿ ವಿಷ್ಣುವನ್ನು ಕುರಿತು, ಎಲೈ ವಿಷ್ಣುವೇ, ವಧಾರ್ಹಳಲ್ಲದ ನನ್ನ ಪತ್ನಿಯನ್ನು ವಧಿಸೆಯ ವಧಿಸಿದೆಯಾದ ಕಾರಣ ನೀನು ಮನುಷ್ಯಲೋಕದಲ್ಲಿ ಹುಟ್ಟಿ ಬಹು ಸಂವತ್ಸರಗಳವರೆಗೆ ಪತ್ನಿ ವಿಯೋಗವನ್ನೈದು ಎಂದು ಶಪಿಸಿದನು. ಅನಂತರ ಪರಮಾತ್ಮನ ವಿಷಯದಲ್ಲಿ ಈ ಪ್ರಕಾರದಲ್ಲಿ ಶಾಪವನ್ನು ಕೊಡತಕ್ಕದ್ದಲ್ಲವೆಂದೆಣಿಸಿ ಆ ಸ್ವಾಮಿಯನ್ನು ಆರಾಧಿಸಿ ಆತನ ಕೋಪ ಪರಿಹಾರಾರ್ಥವಾಗಿ ತಪಸ್ಸನ್ನು ಮಾಡಿದನು. ಆ ತಪಸ್ಸಿನಿಂದ ಭಕ್ತವತ್ಸಲನಾದ ವಿಷ್ಣುವು ಆತನಲ್ಲಿ ಕೋಪವನ್ನು ಮಾಡದೆ ಆ ಶಾಪವನ್ನು ಲೋಕಹಿತಾರ್ಥವಾಗಿ ಅಂಗೀಕರಿಸಿದನು. ದಶರಥ ಮಹಾರಾಜ ಭೃಗು ಋಷಿಯಿಂದ ಶಪಿಸಲ್ಪಟ್ಟ ಪರಮಾತ್ಮನು ದುಷ್ಟ ನಿಗ್ರಹಾರ್ಥವಾಗಿ ನಿನ್ನಲ್ಲಿ ಅವತರಿಸಿದನು. ಮುಂದೆ ಆತನು ಮೂರು ಲೋಕದಲ್ಲಿಯೂ ಪ್ರಸಿದ್ಧನಾಗಿ ದುಷ್ಟ ನಿಗ್ರಹ ಪೂರ್ವಕವಾಗಿ ಅನುಭವಿಸಿ ಅನೇಕ ಕಾಲ ಅಯೋಧ್ಯ ಪಟ್ಟಣಕ್ಕೆ ಅಧಿಪತಿಯಾಗಿರುವನು. ಆತನ ತಮ್ಮಂದಿರು ಸುಖವುಳ್ಳವರಾಗಿ ಸೌಭ್ರಾತ್ರದಿಂದ ಕೂಡಿ ಐಶ್ವರ್ಯ ಸಮೃದ್ಧರಾಗಿರುವರು. ಶ್ರೀರಾಮನು ಹನ್ನೊಂದು ಸಾವಿರ ವರ್ಷಗಳವರೆಗೆ ರಾಜ್ಯ ಪರಿಪಾಲನೆಯನ್ನು ಮಾಡಿ ಮುಂದೆ ವಿಷ್ಣುಲೋಕವನ್ನೈದುವನು. ಇಷ್ಟು ಮಾತ್ರವೇ ಅಲ್ಲ, ಸಂಪೂರ್ಣವಾದ ಐಶ್ವರ್ಯದಿಂದ ಕೂಡಿ ನೂರಾರು ಅಶ್ವಮೇ ಅಶ್ವಮೇಧ ಯಾಗಗಳನ್ನು ಮಾಡಿ ನೂರಾರು ಕ್ಷತ್ರಿಯ ವಂಶಗಳನ್ನು ಪ್ರತಿಷ್ಠೆ ಮಾಡುವನು. ಆತನಿಗೆ ಸೀತಾದೇವಿಯಲ್ಲಿ ಇಬ್ಬರು ಕುಮಾರರು ಅಯೋಧ್ಯ ನಗರದಲ್ಲಲ್ಲದೆ ಬೇರೆ ಸ್ಥಳದಲ್ಲಿ ಜನಿಸಿ ಮುಂದೆ ರಾಮನಿಂದ ಅಭಿಷಿಕ್ತರಾಗಿ ರಾಜ್ಯಪಾಲನೆ ಮಾಡುವರು ಎಂದು ಹೇಳಿದನು. ಲಕ್ಷ್ಮಣ, ಈ ಪ್ರಕಾರದಲ್ಲಿ ನಿಮ್ಮ ತಂದೆಯಾದ ದಶರಥ ರಾಜನು ಆ ಋಷೀಶ್ವರನಿಂದ ಸಕಲ ವೃತ್ತಾಂತವನ್ನು ತಿಳಿದು ಆಮೇಲೆ ವಸಿಷ್ಠ ದೂರ್ವಾಸರಿಬ್ಬರಿಗೂ ನಮಸ್ಕಾರವನ್ನು ಮಾಡಿ ತನ್ನ ಪಟ್ಟಣಕ್ಕೆ ಹಿಂತಿರುಗಿ ಬಂದನು. ಲಕ್ಷ್ಮಣ, ಆಗ ನಾನು ಸಮೀಪದಲ್ಲಿದ್ದ ಕಾರಣ ಆ ಋಷಿಯ ವಾಕ್ಯವನ್ನು ಕೇಳಿ ಗೋಪ್ಯವಾಗಿ ಮನಸ್ಸಿನಲ್ಲೇ ಇಟ್ಟುಕೊಂಡಿದ್ದೆನು. ಮುಂದೆ ಸೀತಾದೇವಿಯ ಕುಮಾರರಿಗೆ ಶ್ರೀರಾಮನು ರಾಜ್ಯದಲ್ಲಿ ಪಟ್ಟಾಭಿಷೇಕವನ್ನು ಮಾಡುವನು. ಬೇರೊಬ್ಬರು ಅಯೋಧ್ಯ ಪಟ್ಟಣಕ್ಕೆ ಅರಸರಾಗಲಾರರು. ದೂರ್ವಾಸ ಋಷಿ ವಾಕ್ಯವು ತಪ್ಪಲಾರದು. ಕಾರಣಗಳು ಈ ಪ್ರಕಾರವಾಗಿರುವುದರಿಂದ ನೀನು ಸಂತಾಪವನ್ನು ಬಿಡು. ಸೀತಾದೇವಿಯ ವಿಷಯವಾಗಿಯೂ ಶ್ರೀರಾಮನ ವಿಷಯವಾಗಿಯೂ ಕ್ಲೇಶ ಪಡಬೇಡ. ದೃಢವಾದ ಮನಸ್ಸುಳ್ಳವನಾಗು ಎಂದು ನುಡಿದನು. ಆ ವಾಕ್ಯವನ್ನು ಕೇಳಿ ಲಕ್ಷ್ಮಣನು ಅತಿ ಆಶ್ಚರ್ಯಪಟ್ಟನು. ಆತನು ಸುಮಂತ್ರನೊಡನೆ ಸಂಭಾಷಣೆ ಮಾಡುತ್ತಾ ಸೂರ್ಯಾಸ್ತಮಯ ಸಮಯದಲ್ಲಿ ಗೋಮತಿ ತೀರದಲ್ಲಿ ಬಿಡಾರ ಮಾಡಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.